ಇವತ್ತೇನಾದ್ರೂ ನೀವು ಪಾರ್ಲಿಮೆಂಟಲ್ಲಿ ಅಧಿಕಾರ ತಗೊಂಡು ಎರಡನೇ ಸ್ಥಾನವನ್ನು ತಗೊಂಡಿದ್ದೀರಾ ಅಂತಂದ್ರೆ ಅದು ಸಂವಿಧಾನದಿಂದ ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ನೀವು ಯಾವ್ದಾದ್ರೂ ಗುಜ್ರಿ ಅಂಗಡಿನಲ್ಲಿ ಕೆಲಸ ಮಾಡ್ಕೊಂಡಿರ್ಬೇಕಾಗಿತ್ತು. ಇವತ್ತು ವಾರದ ರಜೆ ಏನಾದ್ರೂ ಇದೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಅಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಅಂಬೇಡ್ಕರ್ ಅಂದ್ರೆ ಶಕ್ತಿ, ಅಂಬೇಡ್ಕರ್ ಅಂದ್ರೆ ನಮ್ಗೆ ಭಕ್ತಿ. ಈಗ ಹೇಳ್ತಾ ಇದ್ದೀರಲ್ಲ ಹೆಸರನ್ನ, ಏನ್ ಹೇಳ್ಬೇಕು ಇಂತ ನೀಚೆಗೆಟ್ಟ ಲಜ್ಜೆಗೆಟ್ಟ ನಿಮ್ಮಂತ ಗೃಹ ಮಂತ್ರಿಗೆ. ಮುಂಚೆ ಸಂವಿಧಾನ ಸಂವಿಧಾನ ಅಂತಂದ್ರೆ ಬಾಯಿ ಬಡ್ಕೊಳ್ತಾ ಇದ್ದವರು ಈಗ ಅಂಬೇಡ್ಕರ್ ಹೆಸರು ಹೇಳಕ್ಕೂ ಇಷ್ಟಪಡ್ತಿಲ್ಲ ಅಂತಂದ್ರೆ ಅವರ ಒಂದು ಮನಸ್ಥಿತಿ ಹೇಗಿರಬೇಕು RSS ಅವರ ಒಂದು ಇದು ಅಂತ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಈಗ ಅಂಬೇಡ್ಕರ್ ಅವರಂದ್ರೆ ಸಂವಿಧಾನ, ಸಂವಿಧಾನ ಅಂದ್ರೆ ನಮ್ಗೆ ಅಂಬೇಡ್ಕರ್. ಈ ನ್ಯಾಯವಾಗಿ ಅಂಬೇಡ್ಕರ್ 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 ಅಂತ ಹೇಳ್ತಾ ಇದ್ದಾರಲ್ಲ, ಇನ್ನೇನು ಮೋದಿ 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 ಅಂತ ನಾವು ಹೇಳ್ಬೇಕಾಗಿತ್ತಾ? ಹೇಳಿ, ನಾಚಿಕೆ ಆಗಲ್ವಾ ನಿಮ್ಗೆ ಅಮಿತ್ ಶಾ ಅವರೇ? ಇವತ್ತು ನಾನು ಹೇಳ್ತಾ ಇದ್ದೀನಿ, ಇಡೀ ದೇಶದ ಜನತೆಯ ಮುಂದೆ ನೀವು ಕ್ಷಮೆ ಯಾಚನೆ ಮಾಡಬೇಕು ಅಂತ ಹೇಳಿ ಘಂಟಾಘೋಷವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ, ನಾನು ನಾಗಮಣಿ, ಸಾಮಾಜಿಕ ಕಾರ್ಯಕರ್ತೆ. ಈಗ ಅಮಿತ್ ಶಾ ಅವರು ಏನು ಪಾರ್ಲಿಮೆಂಟಲ್ಲಿ ಮಾತಾಡಿದ್ದಾರೆ ಅದು ಸರಿ ಇದೆಯಾ ಅಂತ ನಾನು ಕೇಳ್ತಾ ಇದ್ದೀನಿ. ಇಡೀ ನಮ್ಮ ಭಾರತ ದೇಶದಲ್ಲಿ ಸಂವಿಧಾನಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಒಂದು ಶಕ್ತಿ ಇದೆ. ಆ ಶಕ್ತಿನ ಉರುಳಿಸ್ಲಿಕ್ಕೆ ಒಂದೊಂದೇ ಹಂತವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಅಮಿತ್ ಶಾ ಅವ್ರಿಗೆ ನಾವೊಂದು ಕೇಳಬೇಕು. ಏನಂತ ಕೇಳಬೇಕು ಅಂತಂದ್ರೆ, ಈಗ ಸಂವಿಧಾನ ಅಂತಂದ್ರೆ ಅವ್ರನ್ನ ನಿದ್ದೆಗಿಂದ ಗೆಡಿಸ್ತಾ ಇದೆ, ನಿದ್ದೆಗೆಡಿಸ್ತಿದೆ ಅಂತ ಹೇಳ್ಬೋದು ನಾವು. ಅಂಬೇಡ್ಕರ್ ಅವರ ಹೆಸರು ಅವರ ಕನಸಿನಲ್ಲಿ ಕೊರಗ್ತಾ ಇದೆ ಅಂತ ಅನ್ಸುತ್ತೆ. ನಿಮಿಷ ನಿಮಿಷಕ್ಕೂ ಒಳಗಡೆ ಅಂತರಂಗದಲ್ಲಿ ಅವ್ರಿಗೆ ಏನಿದೆ ಅನ್ನೋದು, ಅಂಬೇಡ್ಕರ್ ಅವರ ಒಂದು ಹೆಸರು ಏನಿದೆ ಅವರ ಒಳಗಿಂದ ಆಚೆ ಕಕ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಮುಂಚೆ ಸಂವಿಧಾನ ಸಂವಿಧಾನ ಅಂತಂದ್ರೆ ಬಾಯಿ ಬಡ್ಕೊಳ್ತಾ ಇದ್ದವರು ಈಗ ಅಂಬೇಡ್ಕರ್ ಹೆಸರು ಹೇಳಕ್ಕೂ ಇಷ್ಟಪಡ್ತಿಲ್ಲ ಅಂತಂದ್ರೆ ಅವರ ಒಂದು ಮನಸ್ಥಿತಿ ಹೇಗಿರಬೇಕು RSS ಅವರ ಒಂದು ಇದು ಅಂತ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಈಗ ಅಂಬೇಡ್ಕರ್ ಅವರಂದ್ರೆ ಸಂವಿಧಾನ, ಸಂವಿಧಾನ ಅಂದ್ರೆ ನಮ್ಗೆ ಅಂಬೇಡ್ಕರ್, ಅಂಬೇಡ್ಕರ್ ಒಂದು ಮಹಾನ್ ಮಾನವತಾವಾದಿ, ಸಂವಿಧಾನ ಬರೆಸಿಕೊಟ್ಟಂತ ನಮ್ಗೆ ಮಹಾನ್ ತ್ಯಾಗಮಯಿ. ಮತ್ತೆ ಈ ಇಡೀ ಪ್ರಪಂಚದಲ್ಲಿ ಅಂಬೇಡ್ಕರ್ ಅವರನ್ನ ಪೂಜಿಸ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವರ ತತ್ವಗಳನ್ನ ಪಾಲನೆ ಮಾಡ್ತಿದ್ದಾರೆ ಅಂತ ನಾವು ಘಂಟಾಘೋಷವಾಗಿ ಹೇಳ್ಬೋದು. ಅಂತ ಮಹಾನ್ ವ್ಯಕ್ತಿನ ಈ ನ್ಯಾಯವಾಗಿ ಅಂಬೇಡ್ಕರ್ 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 ಅಂತ ಹೇಳ್ತಾ ಇದ್ದಾರಲ್ಲ, ಇನ್ನೇನು ಮೋದಿ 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 ಅಂತ ನಾವು ಹೇಳ್ಬೇಕಾಗಿತ್ತಾ? ಹೇಳಿ ಅಮಿತ್ ಶಾ ಅವರೇ, ಇಡೀ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂತ ನೀವು ಅಮಿತ್ ಶಾ ಅವರು ಸಂವಿಧಾನದ ಅಡಿನಲ್ಲಿ ಅಧಿಕಾರ ತಗೊಂಡು ಆ ಆ ಸಂವಿಧಾನ ಬರ್ದಕ್ಕಂತ ಅಂಬೇಡ್ಕರ್ ಅವರನ್ನ ಹೆಸರನ್ನ ಹೀಯಾಳನೆ ಮಾಡ್ತಕ್ಕಂತ ಕೆಲಸ ಮಾಡ್ತಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ ಅಮಿತ್ ಶಾ ಅವರೇ? ಇದನ್ನ ನೀವು ಏನು ಈಗ ಹೇಳಿದ್ದೀರಾ ಅಂಬೇಡ್ಕರ್ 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 ಅಂತ, ಜನರಿಗೆ ರೀಚ್ ಆಗಿದೆ ಅಮಿತ್ ಶಾ ಅವರೇ. ಈಗ ಅಂಬೇಡ್ಕರ್ ಅವರ ಹೆಸರು ನಿಮ್ಮ ಮನಸ್ಸಿಂದ ಬರ್ತಾ ಇದೆಯಲ್ಲ, ಕೋಟಿ ಕೋಟಿ ಜನರಿಗೆ ನ್ಯಾಯ ನೀತಿ ಧರ್ಮವನ್ನ ಉಳಿಸ್ತಕ್ಕಂತ ಕೆಲಸ ಮಾಡಿರ್ತಕ್ಕಂತ, ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನ ಈಗ ಹೇಳ್ತಾ ಇದ್ದೀರಲ್ಲ ಹೆಸರನ್ನ, ಏನ್ ಹೇಳ್ಬೇಕು ಇಂತ ನೀಚಗೆಟ್ಟ ಲಜ್ಜೆಗೆಟ್ಟ ನಿಮ್ಮಂತ ಗೃಹ ಮಂತ್ರಿಗೆ? ನಾನಿವಾಗ ಏನ್ ಹೇಳಕ್ ಇಷ್ಟಪಡ್ತಿದ್ದೀನಿ, ಅವರು ಅಂಬೇಡ್ಕರ್ ಅಂದ್ರೆ ಒಂದು ಶಕ್ತಿ, ಆರ್ಥಿಕ ತಜ್ಞರು, ವಿದ್ಯಾಭ್ಯಾಸದಲ್ಲಿ ಎಲ್ಲರನ್ನೂ ಸಮಾನತೆಯಿಂದ ನೋಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ, ದೀನ ದಲಿತರ ಬಗ್ಗೆ ಆಗಿರ್ಬೋದು, ಆರ್ಥಿಕ ತಜ್ಞ ಆಗಿರ್ಬೋದು, ನ್ಯಾಯವಾದಿ, ಸಮಾನತೆಯನ್ನ ಎಲ್ಲರನ್ನೂ ಸಮಾನತೆಯಿಂದ ನೋಡ್ತಕ್ಕಂಥ ವ್ಯಕ್ತಿ ಅವರದ್ದಾಗಿದೆ. ಈಗ ಸೂರ್ಯ ಇದ್ದಾರೆ, ಸೂರ್ಯನನ್ನ ಉಗುಳಿದ್ರೆ ತನ್ನ ಮುಖದ ಮೇಲೆ ಅವನಿಗೆ ಬೀಳುತ್ತೆ ಆ ಎಂಜಲು ಅಂತ ನೀಚಗೆಟ್ಟ ಅಮಿತ್ ಶಾ ಅವ್ರಿಗೆ ನಾವೇನ್ ಹೇಳ್ಬೇಕು? ಈಗ ಆನೆ ಹೋಗ್ತಾ ಇದೆ, ಅಂಬೇಡ್ಕರ್ ಅವರು ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ. ಆನೆ ಹೋಗ್ತಾ ಇದ್ರೆ ನಾಯಿಗಳು, ಇಂಥ ನಾಯಿಗಳು ಎಷ್ಟು ಬೊಗಳಿದ್ರು ಏನು ನಮ್ಮ ಇದಕ್ಕೆ, ನಮ್ಮ ಸಂವಿಧಾನಕ್ಕಾಗಿರ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ಗಾಗ್ಲಿ ಏನೂ ಆಗೋದಿಲ್ಲ. ಇಡೀ ದೇಶದ ದಿನ ಜನರು ಇವತ್ತು ಎಚ್ಚೆತ್ತುಕೊಂಡಿದ್ದಾರೆ. ಅಂಬೇಡ್ಕರ್ ಅಂದ್ರೆ ಶಕ್ತಿ, ಅಂಬೇಡ್ಕರ್ ಅಂದ್ರೆ ನಮ್ಗೆ ಭಕ್ತಿ, ಅಂಬೇಡ್ಕರ್ ಅಂದ್ರೆ ಅವರ ತತ್ವ ಸಿದ್ಧಾಂತಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಬದುಕ್ತಕ್ಕಂಥ ಯುವಶಕ್ತಿಗಳು ಹೆಚ್ಚಾಗ್ತಿದಾವೆ. ಅಂಬೇಡ್ಕರ್ ಸಿದ್ಧಾಂತಗಳನ್ನ ನಾವು ಬಳಸ್ಕೊಂಡು ಬದುಕ್ತಾ ಇದ್ದೀವಿ. ಇವತ್ತು ವಾರದ ರಜೆ ಏನಾದ್ರೂ ಇದೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಅಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಇವತ್ತು ಮಹಿಳೆಯರು ಹೆರಿಗೆ ಭತ್ಯೆ ಅಂತಂದ್ರೆ ಮೆಟರ್ನಿಟಿ ಲೀವ್ ತಗೊಳ್ತಾ ಇದ್ದಾರಲ್ಲ, ಇವರೇನು ಅಮಿತ್ ಶಾ ಅವರು ಮೋದಿ ಅವರು ಕೊಟ್ಟಿರೋದಾ? ಇದು ಬಾಬಾ ಸಾಹೇಬರ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಇವತ್ತು ಮೆಟರ್ನಿಟಿ ಲೀವ್ ಇಂದ ಎಲ್ಲರೂ ಬದುಕ್ತಾ ಇದ್ದಾರೆ. ಮಹಿಳೆಯರಿಗೆ ಇವತ್ತು ಏನಾದ್ರೂ ಸಮಾನತೆಯಿಂದ ಬದುಕ್ತಿದ್ದೀವಿ ಅಂದ್ರೆ ಸಂವಿಧಾನದಿಂದ. ಇವತ್ತು ಏನಾದ್ರೂ ನೀವು ಪಾರ್ಲಿಮೆಂಟ್ ಅಲ್ಲಿ ಅಧಿಕಾರ ತಗೊಂಡು ಎರಡನೇ ಸ್ಥಾನವನ್ನು ತಗೊಂಡಿದ್ದೀರಾ ಅಂತಂದ್ರೆ ಅದು ಸಂವಿಧಾನದಿಂದ ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ನೀವು ಯಾವ್ದಾದ್ರು ಗುಜ್ರಿ ಅಂಗಡಿನಲ್ಲಿ ಕೆಲಸ ಮಾಡ್ಕೊಂಡಿರ್ಬೇಕಾಗಿತ್ತು. ಮೋದಿಜಿ ಅವರು ಯಾವ್ದಾದ್ರು ಒಂದು ಟ್ರೈನ್ ಇದೆಯಲ್ಲ, ಆ ಬೋಗಿಗಳ ಹತ್ರ ಹೋಗಿ ಛಾ ಮಾರ್ಕೊಂಡು ಬದುಕ್ಬೇಕಾಗಿತ್ತು. ಆ ಸಂವಿಧಾನಕ್ಕೆ ಅಷ್ಟೊಂದು ಶಕ್ತಿ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಒಂದು ಮಹಾನ್ ವ್ಯಕ್ತಿ, ಮಾನವತಾವಾದಿ ಅಂತ ಗಣ್ಯ ವ್ಯಕ್ತಿಗಳನ್ನ ನಾವು ಗೌರವಿಸಬೇಕು ಅಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಇಡೀ ದೇಶದ ಜನತೆಯ ಮುಂದೆ ನೀವು ಕ್ಷಮೆ ಯಾಚನೆ ಮಾಡಬೇಕು ಅಂತ ಹೇಳಿ ಘಂಟಾಘೋಷವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್.